ಇಂಥ ರಣಾಂಗಣದಲ್ಲಿ ಕುದಿತಾ ಇರುವ ಬೆಂಕಿಯಂತೆ ಇದ್ದಾರೆ, ಹರಿತಾ ಇರುವ ವಿಷದಂತೆ ಇದ್ದಾರೆ. ಯಾರು? ದ್ರೋಣರು. ಭೀಮಂ ಭಯಂಕರವಾಗಿದ್ದಾರೆ. ಅಂತಹ ದ್ರೋಣರ ತಲೆ ಕಡ್ದಿದ್ದೀನಿ ನಾನು. ನನಗೆ ಪ್ರಶಂಸೆ ಬರಬೇಕಾಗಿರೋದು ಪ್ರಶಂಸ್ಯಂ ನ ಪ್ರಶಂಸಸಿ. ನನಗೊಂದು ಚುಚ್ಚುತ್ತಾ ಇದೆ, ನನ್ನನ್ನು ಒಂದು ವಿಷಯ ಚುಚ್ಚುತ್ತಾ ಇದೆ. ತಲೆ ಕಡಿದ ಮೇಲೆ ಅದನ್ನು ದೂರಕ್ಕೆ ಹೀಗೆ ಬಿಸಾಡಬೇಕಿತ್ತು ಅದನ್ನು ಅಂತ. ಅದನ್ನು ಮಾಡಲಿಲ್ಲ ನಾನು. ಅಂದರೆ ಈಗ ಅವರ ಪದವಿ ಏನು, ಅವರ ಪೋಸ್ಟ್ ಏನು, ಅವರ ಪೊಸಿಷನ್ ಏನು ಅಂತಂದರೆ ಶತ್ರು. ರಣಾಂಗಣಕ್ಕೆ ಬಂದ ಮೇಲೆ ಇದೆಲ್ಲ ಇಲ್ಲ, ಅಕ್ಕ ಭಾವ ಅಣ್ಣ ತಮ್ಮ ಅಕ್ಕ ತಂಗಿ. yudhishthir ಸುಳ್ಳುಗಾರ ಅಲ್ಲ, ನಾನು ಅಧರ್ಮಿ ಅಲ್ಲ. ಶಿಷ್ಯರನ್ನ ಕೊಲ್ತಾ ಇದ್ದವರು ಸತ್ತಿದ್ದಾರೆ. ಧನುರ್ವಿದ್ಯೆ ಬೇರೆ ಅಲ್ಲ, ದ್ರೋಣರು ಬೇರೆ ಅಲ್ಲ. ಸಾಕ್ಷಾತ್ ಧನುರ್ವಿದ್ಯೆಯೇ ದ್ರೋಣರ ಆಕಾರ ತಳೆದಿದೆ ಅಂತ ಹೇಳಬೇಕು ಅಂಥವರು. ಮಹರ್ಷಿಗಳ ಮಗ, ಭರದ್ವಾಜ ಮಹರ್ಷಿಗಳ ಮಗ, ಅಂಥವರನ್ನು ಇವನು ಬೈತಾ ಇದ್ದಾನೆ. ಬೈತಾ ಇರೋನು ಯಾರು ಅಂದರೆ ನೀಚ, ಕ್ರೂರಿ, ಕ್ಷುದ್ರ, ಗುರುಹಂತಕ. ಇವತ್ತು ಯಾರೆಲ್ಲ ಇಲ್ಲಿ ಯುದ್ಧ ಮಾಡ್ತಾ ಇದ್ದಾರೋ, ಇವತ್ತು ಬೇರೆ ಬೇರೆ ಕಡೆಯಲ್ಲೂ ಇರ್ಬೋದು, ಯಾರೆಲ್ಲ ಯುದ್ಧ ಮಾಡ್ತಾ ಇದ್ದಾರೋ ಅವರೆಲ್ಲ ಯುದ್ಧ ಮಾಡ್ತಾ ಇರೋದು ಅವರ ಅನುಗ್ರಹದಿಂದ. ದ್ರೋಣರು ಕೊಟ್ಟ ವಿದ್ಯೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರಿಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸ್ನೇಹಿತರೆ, ಇದನ್ನು ಶುರು ಮಾಡೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ತುಂಬ ಜನ ಮಾಡಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ. ಮತ್ತು ಆ ಕೆಲವೊಂದು ವಿಶೇಷ ವಿಡಿಯೋಗಳನ್ನ ನಾವು ಮೆಂಬರ್ಸ್ ಕಮ್ಯುನಿಟಿ ಅಂತ ಒಂದು ಬಿಲ್ಡ್ ಮಾಡ್ತಾ ಇದ್ದೀವಿ. ಅವ್ರಿಗೋಸ್ಕರ ಒಂದಷ್ಟು ವಿಡಿಯೋಗಳನ್ನ ಸಪ್ರೇಟ್ ವಿಡಿಯೋಗಳು ಮಾಡ್ತಾಯಿದ್ದೀವಿ, ವಿಶೇಷ ವಿಡಿಯೋಗಳನ್ನ. ಆ ವಿಡಿಯೋಗಳನ್ನ ನೋಡಬೇಕು ಅಂದ್ಕೊಂಡವರು ದಯವಿಟ್ಟು ಜಾಯಿನ್ ಬಟನ್ ಮೂಲಕ ಮೆಂಬರ್ ಆಗೋದನ್ನು ಕನ್ಸಿಡರ್ ಮಾಡ್ಬೋದು. ಸೊ ಅಷ್ಟು ಹೇಳ್ತಾ ನಾನು ಮತ್ತೆ ಇವತ್ತಿನ ಎಪಿಸೋಡ್ಗೆ ಬರೋದಾದರೆ, ಕಳೆದ ಸಂಚಿಕೆಯಲ್ಲಿ ದೃಷ್ಟದ್ಯುಮ್ನ ಮಾತುಗಳನ್ನ ಕೇಳ್ತಾ ಇದ್ದೀವಿ ಮತ್ತು ಮೊದಲನೇ ಬಾರಿಗೆ ದೃಷ್ಟದ್ಯುಮ್ನ ಮಾತುಗಳನ್ನ ನಾವು ಕೇಳ್ತಾ ಇದ್ದೀವಿ ಅನ್ಸುತ್ತೆ.
ಹಾಂ, ಹೌದು ಹೌದು. ಎಲ್ಲೋ ಅಲ್ಲಿ ಸಣ್ಣ ಪುಟ್ಟ ಮಾತಾಡಿದ್ದಿತ್ತೇನೋ, ಇಷ್ಟು ಜೋರಾಗಿ ಮಾತಾಡಿದ್ದು ಬಂದಿರಲಿಲ್ಲ.
ಮತ್ತು ಆತನೇ ಸೇನಾಧಿಪತಿ.
ಆತನೇ ಸೇನಾಧಿಪತಿ. ಅವನಿಗಿಂತ ಮೇಲಿನ ಒಂದು ಸ್ಥಾನ ಅರ್ಜುನನಿಗಿದೆ, ಆದರೆ ಸೇನಾಧಿಪತಿ ಅವನೇ.
ಹಾಂ, ಇದು ನಮ್ಮ ಟೆನ್ನಿಸಲ್ಲಿ not playing captain ಅಂತ ಏನೋ ಅಂತಾರಲ್ಲ ಸರ್, ಒಂದು ನಾನ್ ಪ್ಲೇಯಿಂಗ್ ಕ್ಯಾಪ್ಟನ್ ಅಂತ ಒಂದಿರುತ್ತೆ.
ಹಾಂ
ಅವನು ಕ್ಯಾಪ್ಟನ್ ಬಟ್ ಅವನು ಆಟ ಆಡಲ್ಲ. ಎಲ್ಲೋ ಒಂದು ಕಡೆ ನಾನು ಕೇಳಿದ್ದೀನಿ ಅದನ್ನು. ಸೊ ಹಿಂಗೆ ನಾನ್ ಪ್ಲೇಯಿಂಗ್ ಅಲ್ಲ, ಇವನು ಪ್ಲೇಯಿಂಗು, ಬಟ್ ಇವನ್ ಮೇಲೆ ಇರ್ತಾರೆ,
ಹಾಂ, ಇವನಿಗಿಂತ ಜೋರಾಗಿ ಆಡೋ ಇನ್ನೊಬ್ಬ ಇರ್ತಾನೆ.
ಇನ್ನೊಬ್ಬ ಇರ್ತಾನೆ. ಎಸ್ ಎಸ್
ಈ ಕ್ರಿಕೆಟಲ್ಲಿ ತುಂಬ ಚೆನ್ನಾಗಿ ಆಡೋನು ಕ್ಯಾಪ್ಟನ್ ಆಗಿರದೇ ಇರೋದು ಇರುತ್ತಲ್ಲ ಎಷ್ಟೋ ಸಲ.
ಎಸ್, ಎಷ್ಟೋ ಸಲ ಹಂಗಾಗತ್ತೆ. ಹ್ಞೂ
ಅವನ ಮಾತು ಮುಂದುವರಿಯತ್ತೆ ದೃಷ್ಟದ್ಯುಮ್ನನದ್ದು.
ಹ್ಞೂ
ಅಂದರೆ ಸಾಕಷ್ಟು ಹೇಳಿ ಮುಗಿಸಿದಾನಲ್ಲ ಅಂತ ಅನ್ಸತ್ತೆ, ಆದರೆ ಅವನು ಹೇಳ್ತಾನೆ ಇದ್ದಾನೆ. arjuna ನ ಮಾತು ಬಹಳ ಚುಚ್ಚಿದೆ.
ಹ್ಞೂ ಹ್ಞೂ
ಇಷ್ಟು ಮಾತು ಯಾಕೆ ಬರ್ತಾ ಇದೆ ಅಂದರೆ ಭೀಮನಲ್ಲಾಗಲಿ ಇವನಲ್ಲಾಗಲಿ ಚುಚ್ಚಿದೆ ಅದು. ದೃಶಂಸಸ್ಸ ಮಯಾಕ್ರಮ್ಯ ರಥ ಏವ ನಿಪಾತಿತಃ ತನ್ಮಾಭಿನಂದ್ಯಂ ಬೀಭತ್ಸೋ ಕಿಮರ್ಥಂ ನಾಭಿನಂದಸೆ. ಅವನು ನೀನು ಏನು ಮಾತಾಡಬಾರ್ದೋ ನೀನು ಹಂಗೆ ಮಾತಾಡ್ದಿಯಲ್ಲ ಅದು ಸರಿಯಲ್ಲ ಅಂತ ಹೇಳ್ದವನು, ನೀನು ಮಾತಾಡಬೇಕಾಗಿರೋದನ್ನು ಮಾತಾಡ್ತಾ ಇಲ್ಲ ಅಂತ ಹೇಳ್ತಾನೆ arjuna ನಿಗೆ.
ಹ್ಞೂ ಹ್ಞೂ ಹ್ಞೂ
ನೀನು ಹಾಗೆಲ್ಲ ಹೇಳಬಾರ್ದಾಗಿತ್ತು, ಆದರೆ ಹೀಗೆ ಹೇಳಿದೆ ಅಂತ ಒಂದು ಹೇಳದ್ನಲ್ಲ. ಈಗೇನು ಹೇಳ್ತಾನೆ ಅಂದರೆ, ಅಂಥ ಕ್ರೂರಿಯನ್ನು, ಎಂಥ ಕ್ರೂರಿ, ಯಾರಿಗೆ ಅಸ್ತ್ರಗಳು ಗೊತ್ತಿಲ್ಲವೋ ಅಂಥ ಪಾಪದವರನ್ನು, ಸಾಮಾನ್ಯದವರನ್ನು, ಪಾಪದವರನ್ನು ಅಂದರೆ
ಅಸಹಾಯಕರು ಆ ಸ್ಥಿತಿಯಲ್ಲಿ. ಹ್ಞೂ ಹ್ಞೂ
ಅಸಹಾಯಕರನ್ನು ಕೊಂದಂತಹ ಕ್ರೂರಿಯನ್ನು ಅವನ ರಥ ಏರಿ ಕೊಂದಿದ್ದೀನಿ ನಾನು ಅಂತ. ಅಂದರೆ ದ್ರೋಣರ ರಥ ಏರಿ ಕೊಂದಿದ್ದೀನಿ ನಾನೇನು ಸುಲಭಕ್ಕಲ್ಲ ಅಂತ, ನಾನು ನನ್ನ ಸಾಹಸ ಇದೆಯಲ್ಲ ಸಣ್ಣದೇನೂ ಅಲ್ಲ ಅಂತ. ಹಾಗಿರುವಾಗ ನೀ ನನ್ನನ್ನು ಅಭಿನಂದಿಸಬೇಕು. ಆದರೆ ಕಿಮರ್ಥಂ ನಾಭಿನಂದಸೆ, ಒಂದು ಪ್ರಶಂಸೆಯ ಮಾತಾಡಲ್ವಲ್ಲ ನೀನು, ಎಂಥ ಸಾಹಸ ಮಾಡದೆ ಭೇಷ್ ಅನ್ಬೇಕಲ್ವ ನೀನು ಅಂತ. ಯಾಕೆ ಅಂದರೆ ಇಂಥ ಕ್ರೂರಿಯನ್ನು, ಇಂಥ ವೀರನನ್ನು ಹೋಗ ಅವನ ರಥ ಹತ್ತಿ ಕೊಂದು ಬಂದಿದ್ದೀನಿ ನಾನು ಅಂತ. ಯಾಕೆ ಅಂದರೆ ಇಂಥ ರಣಾಂಗಣದಲ್ಲಿ ಕುದಿತಾ ಇರುವ ಬೆಂಕಿಯಂತೆ ಇದ್ದಾನೆ, ಹರಿತಾ ಇರುವ ವಿಷದಂತೆ ಇದ್ದಾರೆ. ಯಾರು? ದ್ರೋಣರು. ಭೀಮಂ ಭಯಂಕರವಾಗಿದ್ದಾರೆ. ಅಂತಹ ದ್ರೋಣರ ತಲೆ ಕಡ್ದಿದ್ದೀನಿ ನಾನು, ನನಗೆ ಪ್ರಶಂಸೆ ಬರಬೇಕಾಗಿರೋದು. ಪ್ರಶಂಸ್ಯಂ ನ ಪ್ರಶಂಸಸಿ, ಹೊಗಳಬೇಕಾದವನ್ನು ಹೊಗಳತಲೇ ಇಲ್ವಲ್ಲ ನೀನು. ನಾನು ಯಾರೋ ಅಂದರೆ ಕಾಂಜಿ ಪಿಂಜಿ ಕೊಂದಿದ್ದಲ್ಲ ಅಂತ. ಕೊಂದಿದ್ದು ಯಾರನ್ನ ಅಂದ್ರೆ ದ್ರೋಣರನ್ನ. ಕೊಂದಿದ್ದೆಲ್ಲಿ? ಅವರ ರಥದ ಒಳಗೆ ಹೋಗಿ, ಇಲ್ಲಿಂದ ಬಾಣ ಬಿಟ್ಟು ಕೊಂದಿದ್ದು ಅಲ್ಲ, ಅವ್ರ ರಥದೊಳಗೆ ನಾನಿದ್ದೆ, ಅಲ್ಲಿ ಹೋಗಿ ಕೊಂದಿದ್ದೀನಿ. ಮತ್ತು ಅವ್ರ ರಥ ಒಂದೇ ಇದ್ದಾಗ ಕೊಂದಿದ್ದು ಅಲ್ಲ, ರಣಾಂಗಣದಲ್ಲಿ ಎಲ್ಲ ಇದ್ದಾಗ ಕೊಂದಿದ್ದೀನಿ ನಾನು.
ಅದು ಒಂದು ಹಂತಕ್ಕೆ ಒಪ್ಕೊಳ್ಬೇಕಾದ ಮಾತು ಅನ್ಸುತ್ತೆ ನನಗೆ. ಅಂದರೆ ಎರಡು ರೀತಿಯಿಂದ, ಒಂದು ನಂಗೆ ತಲೆಯಲ್ಲಿ ಓಡ್ತಾ ಇತ್ತು, ಹೌದು ಕೊಂದದ್ದು ಹೋದ್, ಬಟ್ ಅವ್ರು ಧ್ಯಾನಾವಸ್ಥೆಯಲ್ಲಿ ಇದ್ರಲ್ಲ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಬಟ್ ಅದ್ರ ಜೊತೆಗೆ ನಂಗೆ ಇನ್ನೊಂದು ಏನು ಅನ್ನಿಸ್ತು ಅಂತಂದರೆ, ಅವನನ್ನು ತಡಿಯೋಕೆ ಅಲ್ಲಿ ಎಲ್ಲರೂ ಇದ್ರಲ್ವಾ, ಸೊ ಹೀಗಾಗಿ ಅದು ಒಂದು ಶೌರ್ಯದ ಕೆಲಸನೇ ಅಲ್ವಾ.
ಹೌದು, ಹಾಂ ಹಾಂ,
ಸೊ ರಣಾಂಗಣದ ಮಧ್ಯೆ ಕಂಡುಕೊಂಡಿದ್ದಾನೆ ಅವನು.
ಹೌದು.
ಸೊ ಯಾ
ಅಲ್ಲಿ ಅಂದರೆ ಅವ್ರುಗಳು ಯಾರು ಅಂದರೆ ಅದು ಚಲಿಸಲೇ ಇಲ್ವಲ್ಲ. ಅಂದರೆ ಅದು ಎಷ್ಟು ವೇಗವಾಗಿ ಮಾಡಿದಾನೆ ಅಂದರೆ, ಈಗ ಧ್ಯಾನದಲ್ಲಿ ಮುಳುಗಿದ್ದಾರೆ ಅಂತ ಅನ್ನೋದು ಗೊತ್ತಾಗ್ತಾ ಇದೆ. ಧ್ಯಾನ ಅಂತ ಅವ್ರು ಆ ಸ್ವರೂಪದಲ್ಲೇನು ಕಾಣಿಸ್ಕೊಳ್ಳೋ ಅಷ್ಟು ಹೊತ್ತಾಗಿಲ್ಲ. ಅವರು ಶಸ್ತ್ರತ್ಯಾಗ ಮಾಡಿದ್ರು, ಹೀಗೆ ಕುಳಿತರು, ಕುಳಿತು ಕೂಡಲೇ ಅವ್ನು ನೆಗದ.
ಹ್ಞೂ
ನೆಗೀತಿದ್ದಾಗೆ ಅವ್ರು ಕೂಗ್ತಾ ಇದ್ರು, arjuna ಸಾತ್ಯಕಿ ಎಲ್ಲ ಕೊಲ್ಬೇಡ ಕೊಲ್ಬೇಡ ಅಂತ. ಹೋಗಿ ಕ್ಷಣಾರ್ಧದಲ್ಲಿ ಮುಗಿಸಿದಾನೆ ಅಂತ ಹೇಳ್ಬೇಕದನ್ನ.
ಅಷ್ಟು ಹೊತ್ತಿಗೆ ಅವರು ಧ್ಯಾನದಲ್ಲಿ ಮುಳುಗಿದ್ರು ಅಂತಷ್ಟೇ ವಿಷಯ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಬಹಳ ಸಮಯ ತಗೊಳ್ಳಿಲ್ಲ. ಆದರೆ ಅಷ್ಟು ಅಷ್ಟು ನಡೆಯುವಾಗ ಉಳಿದವ್ರ ಎಚ್ಚರಿಕೆಯಲ್ಲಿ ಇರ್ತಾರಲ್ಲ, ಹಿಂಗಾಗಕ್ಕೆ ಬಿಡಲ್ವಲ್ಲ ಅಲ್ಲಿ. ಮತ್ತು ಅವರು ಒಬ್ಬರೇ ಏಕಾಂಗಿಯಾಗಿದ್ದಿದ್ದಲ್ವಲ್ಲ, ಅವ್ರ ಇಡೀ ಸೈನ್ಯ ಅವ್ರ ಜೊತೆಗಿತ್ತು.
ಹ್ಞೂ ಹ್ಞೂ
ಮತ್ತು ಆ ಕ್ಷಣದವರೆಗೂ ಅವರು ವಿಜೃಂಭಿಸ್ತಾ ಇದ್ದಿದ್ದು. ಇವರೆಲ್ಲ ಸೋತ್ ಸುಣ್ಣ ಆಗಿದ್ದ ಕಾಲ ಅಲ್ವಾ ಅದು. ಅವ್ರು ಒಬ್ಬರೇ ವಿಜೃಂಭಿಸ್ತಾ ಇಲ್ಲ, ಅವರು ಗೆಲ್ತಾ ಇದ್ದಾರೆ ಅಂತ ಅಂದರೆ ಅವ್ರ ಇಡೀ ಸೇನೆ ಅವ್ರ ಜೊತೆ ಮುನ್ನುಗ್ಬಿಟ್ಟಿರತ್ತೆ.
ಹ್ಞೂ ಹ್ಞೂ
ಅಂಥ ಹೊತ್ತಿನಲ್ಲಿ ಅವ್ರ ಕಡೆಯವರು ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅನ್ನೋ ಅಂಶ ಇದೆಯಲ್ಲ, ಅದು ನಿಜಾನೇ.
ಎಸ್ ಎಸ್
ಆ ಪಾಯಿಂಟ್ ಇದೆಯಲ್ಲ, ಶಸ್ತ್ರ ಕೈಯಿಂದ ಜಾರಿದ ಮೇಲೆ ಅನ್ನೋದನ್ನು ಹೊರತುಪಡಿಸಿದರೆ ಇದಿಷ್ಟು ಚಿಕ್ಕದೇನೂ ಅಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಇನ್ನೂ ಹೇಳ್ತೀನಿ ಕೇಳು. ಯೋಸೌ ಮಮೈವ ನಾನ್ಯಸ್ಯ ಬಾಂಧವಾನ್ಯುಧಿ ಜಘ್ನಿವಾನ್. ಅವರು ಯಾರನ್ನೋ ಕೊಂದಿದ್ದಲ್ಲ, ನನ್ನವರನ್ನೇ ಕೊಂದಿದ್ದು,
ಹ್ಞೂ ಹ್ಞೂ
ನನ್ನವರನ್ನೇ ಕೊಂದಿದ್ದು. ಇಷ್ಟು ಜನ ನನ್ನವರನ್ನ ಕೊಂದ ಅವರ ತಲೆಯನ್ನು ಕಡಿದ ಮೇಲೂ ನನ್ನ ಮನಸ್ಸಿನ್ನೂ ಶಾಂತ ಆಗಿಲ್ಲ arjuna ಅಂತ ಹೇಳ್ತಾನೆ. ಅಂದರೆ ಆ ಪ್ರಮಾಣದ ನನಗೊಂದು ಕ್ರೋಧ ಇತ್ತಲ್ಲ ಅವ್ರ ಮೇಲೆ, ಅದಿನ್ನೂ ಇಳಿದಿಲ್ಲ ಅಂತ. ಯಾಕೆಂದರೆ ಎಷ್ಟು ಜನರನ್ನು ಕೊಂದರು ಅವರು ಅಂತ, ಎಷ್ಟು ಜನರನ್ನು ಕೊಂದರು ಇವ್ರ ಕಡೆಯಲ್ಲಿ ಅಂತ. ಇವ್ರದ್ದು ಅಂದರೆ ಇವರ ಸಂಬಂಧಿಗಳು ಅಂತ ಇರುವ ದೃಷ್ಟದ್ಯುಮ್ನ ಅದು ಮಕ್ಕಳು, ಇವನ ಮಕ್ಕಳು, ಉಳಿದವರ ಮಕ್ಕಳು, ಯಾರೋ ತಂದೆ, ಯಾರೋ ಚಿಕ್ಕಪ್ಪ, ಯಾರೋ ದೊಡ್ಡಪ್ಪ, ಹೀಗೆ ಕೊಂದಿದ್ದಾರೆ. ಮತ್ತು ನಾವು ಮೊದಲನೇ ದಿನದಿಂದ ನೋಡ್ತಾ ಇದ್ದೀವಿ, ಪಾಂಡವರ ಸೇನೆಯಲ್ಲಿ ಅವರು ಬೇರೆಯವ್ರ ಮೇಲೆ ದಾಳಿ ಮಾಡ್ತಾನೇ ಇರಲಿಲ್ಲ, ಆಕ್ರಮಣ ಮಾಡ್ತಾನೇ ಇರಲಿಲ್ಲ ದ್ರೋಣರು.
ಹೌದು,
ಆಕಸ್ಮಿಕವಾಗಿ ಯಾರೋ ಬಂದರೆ ಯುದ್ಧ ಮಾಡ್ತಾಯಿದ್ರು ಬಿಟ್ಟರೆ ಅವ್ರದ್ದು ಒಂದೇ ಗುರಿ, ಪಾಂಚಾಲರು, ಪಾಂಚಾಲ ಸೈನ್ಯ.
ಪಾಂಚಾಲರು.
ಅವ್ರು ಪ್ರತಿದಿನ ಪಾಂಚಾಲರಲ್ಲಿ ಯಾರನ್ನಾದರೂ ಒಬ್ಬ ವೀರನ್ನು ಕೊಲ್ಲದೆ ಹಿಂದಿರುಗಿಲ್ಲ.
ಹೌದು.
ಆ ಥರ ಕೊಂದಿದಾರಲ್ಲ. ಅದಕ್ಕೆ ಅವರು ಇಷ್ಟು ದಿನ ಕೊಂದಿದ್ದು ಯಾರನ್ನೋ ಅಲ್ಲ, ನನ್ನ ಬಂಧು ಬಾಂಧವರನ್ನು. ತಲೆ ಕಡಿದ ಮೇಲೂ ನನಗಿನ್ನೂ ಇಳಿತಾ ಇಲ್ಲ ಸಿಟ್ಟು ಅಂತ. ಈಗಲೂ ನನಗೊಂದು ಚುಚ್ಚುತ್ತಾ ಇದೆ, ನನ್ನನ್ನು ಒಂದು ವಿಷಯ ಚುಚ್ಚುತ್ತಾ ಇದೆ. ತಲೆ ಕಡಿದ ಮೇಲೆ ಅದನ್ನು ದೂರಕ್ಕೆ ಹೀಗೆ ಬಿಸಾಡಬೇಕಿತ್ತು ಅದನ್ನು ಅಂತ, ಎಷ್ಟೋ ದೂರಕ್ಕೆ ಬಿಸಾಡಬೇಕಿತ್ತು ಅದನ್ನು. ಅದನ್ನು ಮಾಡಲಿಲ್ಲ ನಾನು. ನೀನು ಮಾಡಿದೆಯಲ್ಲ, ಜಯದ್ರಥ ಶಿರೋ ಯಥ, ಜಯದ್ರಥನನ್ನು ಕೊಂದವನು ನೀನು, ಆ ಜಯದ್ರಥ ತನ್ನ ತಲೆಯನ್ನು ದೂರಕ್ಕೆ ಎಸೆದಿಯಲ್ಲ, ಹಂಗೆ ಎಸಿಬೇಕಾಗಿತ್ತು ನಾನಿದನ್ನು ಅಂತ. ಅಂದರೆ ಈ ತಲೆಯನ್ನು ಅಷ್ಟು ದೂರಕ್ಕೆ ಎಸೆಯೋದು ಅನ್ನೋದು ತುಂಬ ಅವಮಾನಿಸಿದಂತೆ ಅಂತ. ಅದರ ಅರ್ಥ ಏನಂದರೆ, ಈ ಶವಕ್ಕೊಂದು ಗೌರವ ಇದೆ ನಮ್ಮಲ್ಲಿ ಮಾನವ ಜನಾಂಗದಲ್ಲಿ ಸಾಧಾರಣವಾಗಿ ಎಲ್ಲ ಕಡೆಗೂ ಇದೆ. ಶವವನ್ನು ಗೌರವಿಸ್ತೀವಿ. ಯಾರೇ ಸತ್ತರೂ ಆಹಾರ ಹಾಕೋದಿದೆ, ಅದು ಕೈ ಮುಗಿತಾರೆ ಶವಕ್ಕೆ.
ಅದನ್ನು ಪೂಜಿಸೋದಿದೆ. ಹೀಗೆ ಅಂದರೆ ಸಾವಿಗೂ ಒಂದು ಘನತೆ ಇದೆ ಮತ್ತು ಶವಕ್ಕೂ ಒಂದು ಗೌರವ ಇದೆ. ಹಾಗಾಗಿ ಶವವನ್ನು ಕೂಡ ಶವಕ್ಕೆ ಕಾಲು ತಾಕ್ಸೋಲ್ಲ, ಒದೆಯೋಲ್ಲ ಶವವನ್ನು ಕೂಡ. ಹಾಗೆ ಅದನ್ನು ಅವಮರ್ಯಾದೆ ಮಾಡೋಲ್ಲ, ಬಿಸಾಕೋಲ್ಲ, ಬಹಳ ಗೌರವ ಅದನ್ನು ಹೊತ್ತು ತಗೊಂಡು ಹೋಗ್ತಾರೆ. ಒಂದು ಕ್ರಮವತ್ತಾಗಿ ಸಂಸ್ಕಾರ ಅಂತ ಮಾಡುವಾಗ ಶವಕ್ಕಿಷ್ಟು ಗೌರವ ಇದೆ, ಶವಕ್ಕೆ ಯಾತ್ರೆ ಇದೆ, ಶವಯಾತ್ರೆ ಅಂತಲೇ ಕರೆಯೋದು.
ಶವ ಸಂಸ್ಕಾರ,
ಶವ ಸಂಸ್ಕಾರ, ಶವ ತಗೊಂಡೋಗೋದಕ್ಕೆ ಶವಯಾತ್ರೆ ಅಂತ ಕರೀತಾರಲ್ಲ. ನಾವು ರಥಯಾತ್ರೆ ಅಂತ ಕರೆದ ಹಾಗೆ, ತೀರ್ಥಯಾತ್ರೆ ಅಂತ ಕರೆದ ಹಾಗೆ ಶವಯಾತ್ರೆ ಅಂತ ಅದಕ್ಕೆ ಶಬ್ದ ಇರೋದು ಅಂತ. ಅಂದರೆ ಅಷ್ಟು ಗೌರವವನ್ನು ಶವಕ್ಕೆ ಕೊಡಲಾಗತ್ತೆ. ಅದನ್ನು ಹಿಂಗೆ ಎಸಿತೀನಿ ಅಂತ ಅಂದರೆ ಯಾವ ಪ್ರಮಾಣದ ನಿರ್ಲಕ್ಷ್ಯ, ಅಸಡ್ಡೆ, ಯಾವ ಪ್ರಮಾಣದಲ್ಲಿ ಅವಮಾನಿಸ್ತಾ ಇದ್ದೀವಿ ಅಂತ
ಯಾವ ಪ್ರಮಾಣದಲ್ಲಿ ಕ್ರೋಧ ಒಳಗಡೆ ಇದೆ ಅಂತ.
ಇದೆ ಅಂತ. ಆ ವ್ಯಕ್ತಿ ಇದ್ದಾಗಲ್ಲ, ಸತ್ತು ಹೋದ ಮೇಲೂ ಅವನ ಮೇಲಿನ ಸಿಟ್ಟು ಹೋಗಿಲ್ಲ ಅಂತ ಅನ್ನೋದಿದೆಯಲ್ಲ ಅದು ಅಂತ. ಅಂದರೆ ಆ ಪ್ರಮಾಣದಲ್ಲಿ ನಾನು ಅವರನ್ನು ಅವಮಾನಿಸಬೇಕಾಗಿತ್ತು, ಕ್ಷುದ್ರವಾಗಿ ಕಾಣಬೇಕಾಗಿತ್ತು, ಆ ಹೊತ್ತಲ್ಲಿ ನೆನಪಾಗಲಿಲ್ಲ, ಅದು ಸುಮ್ಮನೆ ಕಡಿದು ಬಿಟ್ಬಿಟ್ಟೆ, ಅಲ್ಲಿ ಈಗಲೂ ಚುಚ್ತಾ ಇದೆ ನನಗೆ ಅಂತ ಹೇಳ್ತಾನೆ. ಇನ್ನು ಶತ್ರುವಾಗಿ ಎದುರಿಗೆ ಬಂದು ಯುದ್ಧ ಮಾಡ್ತಾ ಇರುವವರನ್ನ ಕೊಲ್ಲೋದು ಅಧರ್ಮ ಅಂತ ಪಾಠ ಮಾಡ್ತಾ ಇದೀಯ ನೀನು, ಕ್ಷತ್ರಿಯನ ಧರ್ಮ ಏನು ಹಂಗಿದ್ರೆ ಅಂತ ಕೇಳ್ತಾನೆ. ಅವಧಶ್ಚಾಪಿ ಶತ್ರೂಣಾಂ ಅಧರ್ಮ ಶಿಷ್ಯತೆ arjuna, ಯುದ್ಧಕ್ಕೆ ಬಂದು ನಿಂತ ಶತ್ರುವನ್ನು ಕೊಲ್ಲೋದೇ ಅಧರ್ಮ ಅಂತ ನೀನು ಹೇಳೋದಾದರೆ ಹಾಗಾದ್ರೆ ಕ್ಷತ್ರಿಯ ಅಂದ್ರೆ ಏನು? ಕ್ಷತ್ರಿಯನ ಧರ್ಮ ಏನು? ಕ್ಷತ್ರಿಯನ ಕರ್ತವ್ಯ ಏನು? ಹನ್ಯಾತ್ ಹನ್ಯೇತವಾ ಪುನಃ, ನಾನು ಹೇಳ್ತೀನಿ ಕೇಳು, ಕ್ಷತ್ರಿಯಸ್ಯ ಕ್ಷಯಂ ಧರ್ಮ, ಕ್ಷತ್ರಿಯನ ಧರ್ಮ ಇದು ಏನು? ಹನ್ಯಾತ್ ಹನ್ಯೇತವ, ಕೊಲ್ಲಬೇಕು, ಕೊಲ್ಲಿಸಿಕೊಳ್ಳಬೇಕು. ನಾನು ಅವನನ್ನು ಕೊಲ್ಲಬೇಕು, ಇಲ್ಲ ಅವನು ನನ್ನ ಕೊಲ್ಲಬೇಕು, ಬೇರೆ ದಾರಿ ಇಲ್ಲ. ಪಲಾಯನ ಮಾಡ್ತೀನಿ, ಓಡ್ತೀನಿ, ಜೀವರಕ್ಷಣೆ ಮಾಡ್ಕೊಡ್ತೀನಿ. ಒಬ್ಬ ವೀರ ರಣಾಂಗಣಕ್ಕೆ ಬಂದು ನಿಂತರೆ ಅವನ ಮುಂದಿರುವ ಗುರಿ ಅಷ್ಟೇ, ಒಂದೋ ಕೊಂದು ಮುಗಿಸ್ತೀನಿ, ಇಲ್ಲ ಸತ್ತು ಮುಗಿಸ್ತೀನಿ. ಇದು ಕ್ಷಾತ್ರಧರ್ಮ ಅಂತ. ಕೊಲ್ಲದೇ ಇರೋದು ಅನ್ನೋದು ಎಲ್ಲಿಂದ ಬಂತು ರಣಾಂಗಣದಲ್ಲಿ ಅಂತ ಕೇಳ್ತಾನೆ ಅವನು. ಇನ್ನು ನಾನು ಕೊಂದೆನಲ್ಲ ಇವರನ್ನ, ದ್ರೋಣರನ್ನ, ಶತ್ರು ಅಂತಲೇ ಕೊಂದಿದ್ದು. ಸಶತ್ರು ನಿಹತ ಸಂಖ್ಯೆ ಮಯಾ ಧರ್ಮೇಣ ಪಾಂಡವ, ಎದುರಿನಲ್ಲಿ ಕಾಣಿಸೋದು ಗುರು ಅಲ್ಲ, ಶಸ್ತ್ರ ಹಿಡಿದು ಬಂದು ನಿಂತು ನನ್ನ ಜೊತೆಗೆ ಯುದ್ಧ ಮಾಡ್ತಾ ಇರೋದು ನನ್ನ ಶತ್ರು ಅಷ್ಟೇ. ಅಂದರೆ ಈಗ ಅವರ ಪದವಿ ಏನು, ಅವರ ಪೋಸ್ಟ್ ಏನು, ಅವರ ಪೊಸಿಷನ್ ಏನು ಅಂತಂದರೆ ಶತ್ರು. ರಣಾಂಗಣಕ್ಕೆ ಬಂದ ಮೇಲೆ ಇದೆಲ್ಲ ಇಲ್ಲ, ಅಕ್ಕ ಭಾವ ಅಣ್ಣ ತಮ್ಮ ಅಕ್ಕ ತಂಗಿ ಇವೆಲ್ಲ ಇಲ್ಲ. ಎಲ್ಲರೂ arjuna ನಿಗೆ ಹೇಳ್ತಾರೆ, ಅವನು ಒಪ್ಪೋಕೆ ರೆಡಿ ಇಲ್ಲ. ಅವನು 18 ದಿವಸದವರೆಗೂ ಒಪ್ಪಿಲ್ಲ ಇದನ್ನು, ಅವನು ಒಪ್ಪೋದೇ ಇಲ್ಲ ಅವನು. ಹಾಗಾಗಿ ನನ್ನೆದುರಿಗೆ ಬಂದಿದ್ದು ಶತ್ರು, ನಾನು ಶತ್ರುವಿನ ಕೊಂದಿದ್ದೀನಿ. ಶತ್ರು ಗುರು ಅದಲ್ಲ ಅದು. ಅಂದರೆ ಗುರುವಾದರೆ ಬರಬಾರ್ದಲ್ವಾ ಅಂತ. ಅಂದರೆ ಇದರ ಆಶಯ ಏನು ಅಂದರೆ, ಈಗ ಅಲ್ಲೂ ಬರುತ್ತಲ್ವ, ಗುರು ಯಾಕೆ ಶಿಷ್ಯನ ಮೇಲೆ ಬಂದ ಯುದ್ಧಕ್ಕೆ? ಗುರು ಶಿಷ್ಯನ ಜೊತೆಗೆ ಯುದ್ಧ ಮಾಡ್ಬೋದಾ? ಗುರು ಶಿಷ್ಯನ ಕೊಲ್ಬೋದಾ ಅಂತ. ಅಂದರೆ ಇವನು ಯಾವುದನ್ನು ಅಟ್ಯಾಕ್ ಮಾಡ್ತಾ ಇದ್ದಾನೆ ಅಂತ ಅಂದರೆ ಎರಡು ಮೂರು ಅಂಶಗಳನ್ನು ಒಟ್ಟಿಗೆ ಒಟ್ಟಿಗೆ ಅಟ್ಯಾಕ್ ಮಾಡ್ತಾ ಇದ್ದಾನೆ. ಒಂದು, ಅವನನ್ನು ಮೋಸದಿಂದ ಕೊಲ್ಲಲಾಯಿತಾ ಅಂತ ಒಂದು ಪ್ರಶ್ನೆ ಅರ್ಜುನನದ್ದು, ಕೊಂದ್ರಿ ಅಂತ. ಎರಡನೆಯದ್ದು, ಶಿಷ್ಯನೊಬ್ಬ ಗುರುವನ್ನು ಕೊಂದ ಅಂತ ಬಂದಿದೆಯಲ್ಲ, ಅದನ್ನು ಜಾಸ್ತಿ ಉರಿಸ್ಕೊಂಡಿದ್ದಾನೆ ದೃಷ್ಟದ್ಯುಮ್ನ. ಅವನು ಅದಕ್ಕೆ ಪ್ರತಿಯಾಗಿ ಹೇಳ್ತಾ ಹೋಗ್ತಾ ಇದ್ದಾನೆ ಹೆಚ್ಚೆಚ್ಚು. ನೀನು ಮಾಡಲಿಲ್ವಾ ಇದನ್ನ ಅಂತ ಕೇಳ್ತಾನೆ. ಯಥಾತ್ವಯ ಹತಶೂರೋ ಭಗದತ್ತ ಪಿತು ಸಖ, ಭಗದತ್ತನನ್ನ ಕೊಂದಿಯಲ್ಲ ನೀನು, ಯಾರದು? ನಿನ್ನ ತಂದೆಯ ಆತ್ಮೀಯ ಮಿತ್ರನಾಗಿದ್ದವ ಭಗದತ್ತ, ಅವನನ್ನು ಹೆಂಗೆ ಯುದ್ಧದಲ್ಲಿ ಕೊಂದೆ ನೀನು? ಭಗದತ್ತನ ಹಿಂದೆ ಕೊಲ್ತಾನಲ್ಲ arjuna. ದೊಡ್ಡ ಕಥೆ ಇದೆಯಲ್ಲ ಭಗದತ್ತನದ್ದು, ಭಾಳ ರೋಮಾಂಚಕವಾದ ರೋಚಕವಾದ ಕಥೆ ಇದೆ. ಅವನ ಕೈ ಮೇಲಾಗ್ಬಿಡತ್ತಲ್ಲ, ಇವನು ಸಂಶಪ್ತಕರನ್ನು ಕೊಲ್ಲೋಕೆ ಹೊರಟವನು ಬಂದು ಕೊಲ್ತಾನೆ. ಅವನನ್ನು ಕೊಂದೆಯಲ್ಲ, ಯಾಕೆ ಕೊಂದೆ? ಶತ್ರು ಅಂದ್ಕೊಂಡು ಕೊಂದೆ. ಆದರೆ ಅವನು ಯಾರು? ನಿನ್ನ ತಂದೆಗೆ ಅತ್ಯಂತ ಆತ್ಮೀಯನಾದ ಗೆಳೆಯ ಅವನು. ಅವನು ಕೊಂದೆಯಲ್ಲ ನೀನು. ಅವಾಗೇನು ಅನ್ನಿಸ್ತು ನಿನಗೆ? ಶತ್ರು ಅಂತ ಅನ್ನಿಸ್ತಲ್ವಾ? ನನಗನ್ನಿಸಿದ್ದು ಅದೇ ಅಂತ. ಇದಕ್ಕಿಂತಲೂ ಪಿತಾಮಹಂ ರಣೇ ಹತ್ವಾ ಮನ್ಯಸೆ ಧರ್ಮಮಾತ್ಮನಃ, ಸ್ವತಃ ಅಜ್ಜನನ್ನು ಕೊಂದು ನಾನು ಧರ್ಮ ಮಾಡಿದ್ದೀನಿ ಅಂತ ಅಂದುಕೊಂಡಿದೀಯಲ್ಲ ನೀನು, ಮತ್ತು ನಾನು ಶತ್ರು ಅಂದ್ಕೊಂಡ್ರೆ ನಾನು ಅಧರ್ಮಿ ಆಗ್ಬಿಟ್ನಾ? ಮಯಾ ಶತ್ರವು ಹತೆ ಕಸ್ಮಾತ್ ಪಾಪೆ ಧರ್ಮಂ ನ ಮನ್ಯಸೆ, ನೀನು ನಿನ್ನ ಅಜ್ಜನನ್ನು ಕೊಂದಿದ್ದು ಧರ್ಮ ಆಗೋದಾದರೆ ನಾನು ಗುರುವನ್ನು ಕೊಂದಿದ್ದು ಯಾಕೆ ಧರ್ಮ ಆಗೋದಿಲ್ಲ? ನೀನು ಯಾಕೆ ಕೊಂದೆ? ಅವನು ಶತ್ರುವಾಗಿ ಬಂದಿದ್ದ ಯುದ್ಧಕ್ಕೆ ಅಂತ ಕೊಂದೆ, ನನಗೂ ಹಾಗೆ ಅವನು ಶತ್ರುವಾಗಿ ಯುದ್ಧಕ್ಕೆ ಬಂದಿದ್ದ ಕೊಂದಿದ್ದೀನಿ.
ನಾವು ಹೆಂಗೆ ನೋಡ್ತಾ ಇದೀವಲ್ಲ, ನಾನು ಹೆಂಗೆ ನೋಡ್ತಾ ಇದ್ದಿಲ್ಲ, ಅರ್ಜುನನು ಹಿಂಗೆ ನೋಡ್ತಾ ಇದ್ದಾನೆ. ನನಗೇನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಥವಾ arjuna ಇನ್ನೂ ರೆಡಿ ಆಗ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ.
ನೋಡೋಣ ಮುಂದೆ ಏನೇನಾಗತ್ತೆ ಅಂತ. ನಮ್ಮ ಇದರ ಕತೆ ಗೊತ್ತಿರೋರು ಅವತ್ತೇ ಕೇಳಿದರೆ ಯಾರು, ashwathama ನಾರಾಯಣಾಸ್ತ್ರ ಯಾವ ಪ್ರಯೋಗ ಮಾಡ್ತಾನೆ ಅಂತ. ಈಗ ನಾರಾಯಣಾಸ್ತ್ರ ಬರ್ತಾನೆ ಇಲ್ಲ, ಇವರ ಅಸ್ತ್ರಗಳು ಬೇರೆ ಬೇರೆ ಇದೆ. ಈಗ ವಾಗ್ಯುದ್ಧ ಮುಗಿಬೇಕಲ್ಲ ಅದಕ್ಕೆ.
ಕರೆಕ್ಟ್.
ನಾನೃತಃ ಪಾಂಡವೋ ಜ್ಯೇಷ್ಠೋ ನಾಹಂ ವಾ ಧಾರ್ಮಿಕೋರ್ಜುನ ಶಿಷ್ಯಧೃಂಗ್ ನಿಹತಃ ಪಾಪೋ ಯುದ್ಧಸ್ವ ವಿಜಯಸ್ತವ ಅಂತ. ಹಿರಿಯ ಪಾಂಡವ ಸುಳ್ಳುಗಾರ ಅಲ್ಲ, ಅಂದರೆ yudhishthir ಸುಳ್ಳುಗಾರ ಅಲ್ಲ, ನಾನು ಅಧರ್ಮಿ ಅಲ್ಲ ಹೇಳ್ತಾನವನು. arjuna ನ ಅನೃತಃ ಪಾಂಡವೋ ಜ್ಯೇಷ್ಠೋ, ಅವನು ಸುಳ್ಳುಗಾರ ಅಲ್ಲ yudhishthir. ನಾಹಂ ವಾ ಅಧಾರ್ಮಿಕಃ, ನಾನು ಅಧರ್ಮಿ ಅಲ್ಲ. ಶಿಷ್ಯರನ್ನ ಕೊಲ್ತಾ ಇದ್ದವರು ಸತ್ತಿದ್ದಾರೆ.
ಆಮೇಲೆ ಅರ್ಜುನಿಗೆ ಅರ್ಜುನಂದೇ ಉದಾಹರಣೆಗಳನ್ನ ಕೊಟ್ಟ, ಬೇರೆ ಉದಾಹರಣೆಗಳನ್ನ ಕೊಡಲಿಲ್ಲ.
ಹಾಂ ಹಾಂ ಮತ್ತು ಅದರ ಕ್ರಮ ಇದೆಯಲ್ಲ, ಅವನ ನಿರೂಪಣಾ ಕ್ರಮದಲ್ಲಿ ಮೊದಲಿಗೆ ಅವನ ಆಕ್ಷೇಪಗಳನ್ನೆಲ್ಲ ತೆಗೆದುಕೊಳ್ತಾ, ಇದು ಯಾಕೆ ನಾನು ಈಗ ಇದಾಗಿ ಕೊಂದೆ ಅಂತಾದ್ರೂ ಮೋಸದಿಂದ ಕೊಂದೆ ಅಂತ ಅಂದರೆ ಅದಲ್ಲೂ ಇತ್ತು ಇಲ್ಲೂ ಇತ್ತು. ಯುದ್ಧ ಯಾಕೆ ಅನಿವಾರ್ಯ ಆಯಿತು? ಕೊಲ್ಲೋದು ಯಾವೆಲ್ಲ ಕಾರಣಕ್ಕೆ ನಂಗೆ ಅನಿವಾರ್ಯ ಆಯಿತು? ಅದಕ್ಕಾಗೆ ಹುಟ್ಟಿದ್ದೆ, ನನ್ನವರನ್ನು ಕೊಂದಿದ್ರು, ಈ ಎಷ್ಟು ಕಾರಣಗಳು.
ಅಂದರೆ ಯುದ್ಧ ಭೂಮಿ ಇದು. ಇಷ್ಟಾರು ಕಾರಣಗಳನ್ನು ಹೇಳ್ತಾ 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 ಕೊನೆಗೆ ತಂದು ನಿಲ್ಲಿಸಿದ್ದೆಲ್ಲಿಗೆ ಅಂತಂದರೆ, ನೀನು ಭಗದತ್ತ ಮತ್ತು ಭೀಷ್ಮರನ್ನು ಕೊಂದು ನಿನ್ನನ್ನು ನೀನು ಧರ್ಮಿಷ್ಠ ಅಂತ ಅಂದ್ಕೊಳ್ಳೋದಾದರೆ ನಾನು ಧರ್ಮಿಷ್ಠ. ಹಾಗಾಗಿ yudhishthir ನದ್ದಾಗಲಿ ನನ್ನದಾಗಲಿ ಇಲ್ಲಿ ಯಾವ ತಪ್ಪೂ ಇಲ್ಲ ಅಂತ ಆ ಕ್ರಮವತ್ತಾಗಿ ತಂದು ನಿಲ್ಲಿಸೋದು. ಆಮೇಲೆ ಕೊನೆಗೆ ಹೇಳೋದಿದೆಯಲ್ಲ, ಸುಮ್ಮನೆ ಯುದ್ಧ ಮಾಡು ಗೆಲ್ತೀಯ ಅನ್ನೋ ತರಹದ ಭಾಷೆ ಇದೆಯಲ್ಲ, ಇದೆಲ್ಲ ಬೇಡ, ಯುದ್ಧ ಮುಂದುವರ್ಸು ಸಾಕು ಅಂತ ಹೇಳೋದಿದೆಯಲ್ಲ, ಆ ಅದಿಟ್ಟತನ ಅದು. ಅಂದರೆ ಅರ್ಜುನನಿಗೂ ಮುಟ್ಟಿ ನೋಡಿಕೊಳ್ಳುವಂತೆ ಅಂತ.
ಎಸ್ ಎಸ್ ಇವನು ಅರ್ಜುನನ ವಯಸ್ಕನೇ ಆಲ್ಮೋಸ್ಟ್ ಅಲ್ವಾ?
ಹಾಂ, ಅರ್ಜುನಕ್ಕಿಂತ ಸ್ವಲ್ಪ ಕಿರಿಯೇ ಇರಬೇಕು.
ಕಿರೆ ಇರ್ಬೋದೇನೋ.
ಯಾಕೆ ಅಂದರೆ ದ್ರೋಣಾಚಾರ್ಯರು ದ್ರುಪದನ ಹತ್ತಿರ ಬಂದು ಅಲ್ಲಿ ಅವಮಾನಿತರಾಗಿ ಅಲ್ಲಿ ಹೋದಾಗ ಇವರಿನ್ನೂ ಪುಟ್ಟ ಮಕ್ಕಳು, ಅಂದರೆ ಇವ್ರು ಹುಟ್ಟಿದ್ದು ಬೆಳೆದಾಗಿದೆ. ಪುಟ್ಟ ಮಕ್ಕಳು ಅಂದರೆ ಎಷ್ಟು? ಅರ್ಜುನನಿಗೆ 12 ವರ್ಷನೇನೋ ಆಗಿತ್ತು ಅವನು ಹಸ್ತಿನಪುರಕ್ಕೆ ಬಂದಾಗ. ಹಸ್ತಿನಪುರಕ್ಕೆ ಬಂದು 6 ತಿಂಗಳ 1 ವರ್ಷದಲ್ಲೋ ದ್ರೋಣರು ಬಂದಿದ್ದಾರೆ. ಅಲ್ಲಿ ಅವ್ರಿಗೆ ಕೃಪರು ಪಾಠ ಆರಂಭ ಮಾಡಿದರು, ಇವರು ಬಂದರು. ಆಮೇಲೆ ಇವರ ಗುರುಕುಲದಲ್ಲಿ ಆರಂಭ ಆಯಿತು. ಆವಾಗ ಧೃಷ್ಟದ್ಯುಮ್ನ ಹುಟ್ಟಿಲ್ಲ, ಆವಾಗ ಹುಟ್ಟಿಲ್ಲ.
ಓಕೆ ಓಕೆ ಓಕೆ
ಹುಟ್ಟಿದ್ದು ಯಾವಾಗ? arjuna ಅವರೆಲ್ಲ ಯುದ್ಧವಿದ್ಯೆಯನ್ನು ಕಲಿತು ಮುಗಿಸಿ ಹೋಗಿ, ಯುದ್ಧವಿದ್ಯೆ ಕಲಿತು ಮುಗಿಸಿ ಗುರುದಕ್ಷಿಣೆ ಅಂತ ಹೋಗಿ ದ್ರುಪದನನ್ನು ಹೆಡೆಮುರಿ ಕಟ್ಟಿ ತಂದು ದ್ರೋಣರಿಗೆ ಕಾಲಿಗೆ ಬೀಳಿಸಿ, ದ್ರೋಣರು ಈಗ ನಾನು ರಾಜ ಅಂಥೇಳಿ ಅರ್ಧ ಅರ್ಧ ರಾಜ್ಯ ಮಾಡಿ ಅರ್ಧ ರಾಜ್ಯ ಅವನಿಗೆ ಬಿಟ್ಟ ಮೇಲೆ ದ್ರುಪದ ಯಾಜ ಉಪಯಾಜರನ್ನು ಹುಡ್ಕೊಂಡು ಹೋಗಿದ್ದಾನೆ, ದ್ರೋಣರನ್ನು ಕೊಲ್ಲುವ ಮಗ ಹುಟ್ಟಬೇಕು ಅಂತ. ಹಾಗಾಗಿ ಪ್ರಾಯಶಃ ಒಂದು 15-20, 18-20 ವರ್ಷದ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಇವನು 45-50 ವರ್ಷ, 55 ವರ್ಷ ಈ ಥರ.
ಹಾಂ, ಅಥವಾ 55, 60, 50 ಆ ವರ್ಷ ಅಷ್ಟು ವಯಸ್ಸಿರ್ಬೋದು. ಧೃಷ್ಟದ್ಯುಮ್ನ ಇಷ್ಟೆಲ್ಲ ಮಾತನಾಡುವಾಗ ಅರ್ಜುನಂಗೆ ಎಷ್ಟು ಉರಿತೋ ಇಲ್ವೋ ಗೊತ್ತಿಲ್ಲ, ಇನ್ನೊಬ್ಬಂಗೆ ಉರಿತು ಈ ಮಾತು ಕೇಳಿ. ಯಾರಿಗೆ ಅಂದ್ರೆ ಧೃತರಾಷ್ಟ್ರನಿಗೆ.
ಓ, ಇಲ್ಲಿ ಕೇಳ್ತಾ ಇರೋ ಅವನಿಗೆ. ಓಕೆ.
ಅವನು ಬಂದ ಸಂಜಯನಿಗೆ. ಅವನು ಹೇಳ್ತಾನೆ, ಸಾಂಗ ವೇದ ಯಥಾ ನ್ಯಾಯಂ ಏನಾಧೀತ ಮಹಾತ್ಮನ ಯಸ್ಮಿನ್ ಸಾಕ್ಷಾತ್ ಧನುರ್ವೇದೋ ಹ್ರೀನಿಷೇಧೇ ಪ್ರತಿಷ್ಠಿತಃ ತಸ್ಮಿನ್ ಆಕೃಷ್ಯತಿ ದ್ರೋಣೆ ಮಹರ್ಷಿ ತನಯೇತದ ನೀಚಾತ್ಮನ ನೃಶಂಸೇನ ಕ್ಷುದ್ರೇಣ ಗುರುಘಾತಿನ. ಧೃಷ್ಟದ್ಯುಮ್ನ ಬೈತಾ ಇದ್ದಾನಲ್ಲ, ಯಾರಿಗೆ ಬೈತಾ ಇದ್ದಾನೆ ಅವನು, ಎಂಥವರಿಗೆ ಬೈತಾ ಇದ್ದಾನೆ ಅಂತ. ಇವನೆಂಥವನು ಅಂದರೆ ನೀಚ, ಇವನು ಧೃಷ್ಟದ್ಯುಮ್ನ ನೀಚ, ಧೃತರಾಷ್ಟ್ರ ಹೇಳ್ತಾ ಇರೋದು.
ದೃಷ್ಟದ್ಯುಮ್ನ ಬಗ್ಗೆ ಹೇಳ್ತೀನಿ.
ಆಮೇಲೆ ಕ್ರೂರಿ, ಕ್ಷುದ್ರ ಅಂದರೆ ಕ್ಷುಲ್ಲಕ ಅಂತ, ಗುರುಘಾತಿ, ಗುರುವನ್ನು ಕೊಂದವ. ಇಂಥವನು ಯಾರ ಬಗ್ಗೆ ಮಾತಾಡ್ತಾ ಇದ್ದಾನೆ ಅಂದರೆ ಷಡಂಗ ಸಹಿತವಾದ ವೇದಗಳನ್ನು ಅಧ್ಯಯನ ಮಾಡಿದವರು, ನಾಲ್ಕೂ ವೇದಗಳನ್ನು ಅಧ್ಯಯನ ಮಾಡಿದವರು. ಮತ್ತು ಧನುರ್ವೇದ ಅನ್ನೋದು ಅವರಲ್ಲೇ ನೆಲೆ ನಿಂತಿದೆ ಅಂತ ಅಂದರೆ ಅವರೇ ನಡೆದಾಡುವ ಧನುರ್ವೇದ ಅಂತ ಹೇಳಬೇಕು. ಧನುರ್ವಿದ್ಯೆ ಬೇರೆ ಅಲ್ಲ, ದ್ರೋಣರು ಬೇರೆ ಅಲ್ಲ, ಸಾಕ್ಷಾತ್ ಧನುರ್ವಿದ್ಯೆಯೇ ದ್ರೋಣರ ಆಕಾರ ತಳೆದಿದೆ ಅಂತ ಹೇಳಬೇಕು ಅಂಥವರು. ಮತ್ತು ಮಹರ್ಷಿಗಳ ಮಗ, ಭರದ್ವಾಜ ಮಹರ್ಷಿಗಳ ಮಗ, ಅಂಥವರನ್ನು ಇವನು ಬೈತಾ ಇದ್ದಾನೆ. ಬೈತಾ ಇರೋನು ಯಾರು ಅಂದರೆ ನೀಚ, ಕ್ರೂರಿ, ಕ್ಷುದ್ರ, ಗುರುಹಂತಕ, ಇಂಥವನು ಬೈತಾ ಇದ್ದಾನೆ ಅಂತ. ಅವರು ಎಂಥವರು ಇನ್ನು ಅಂತಂದರೆ, ಇವತ್ತು ಯಾರೆಲ್ಲ ಇಲ್ಲಿ ಯುದ್ಧ ಮಾಡ್ತಾ ಇದ್ದಾರೋ, ಇವತ್ತು ಬೇರೆ ಬೇರೆ ಕಡೆಯಲ್ಲೂ ಇರ್ಬೋದು, ಯಾರೆಲ್ಲ ಯುದ್ಧ ಮಾಡ್ತಾ ಇದ್ದಾರೋ ಅವರೆಲ್ಲ ಯುದ್ಧ ಮಾಡ್ತಾ ಇರೋದು ಅವರ ಅನುಗ್ರಹದಿಂದ.
ಹ್ಞೂ ಹ್ಞೂ ಕರೆಕ್ಟ್.
ದ್ರೋಣರು ಕೊಟ್ಟ ವಿದ್ಯೆ ಅಂದರೆ ಹೆಚ್ಚಿನೆಲ್ಲ ವೀರರು ದ್ರೋಣ ಶಿಷ್ಯರೇ. ಅಂದರೆ ಇವತ್ತು ಜಗತ್ತಿನಲ್ಲಿ ಕ್ಷಾತ್ರ, ಯುದ್ಧ, ಧನುರ್ವಿದ್ಯೆ ಅಂತಿದ್ದರೆ ಅದು ಅವರ ಪ್ರಸಾದ. ಅಂಥವರನ್ನು ಬೈತಾ ಇದ್ದಾನೆ ಇವನು. ಹೀಗೆ ಇವನು ಮಾತನಾಡ್ತಾ ಇರುವಾಗಲೂ, ಎದುರಿಗೆ ಇವನು ಹೀಗೆಲ್ಲ ಬೈತಾ ಇರುವಾಗಲೂ ಯಾರಿಗೂ ಒಂದು ಸಿಟ್ಟೇ ಬರಲಿಲ್ಲ ಅಲ್ಲಿದ್ದವರಿಗೆ. ಅಂದರೆ ಧಿಕ್ಷತ್ರಂ ಧಿಗಮರ್ಷಿತಂ, ಆ ಕ್ಷತ್ರಿಯರಿಗೆ ಧಿಕ್ಕಾರ ಇರಲಿ ಅಂತ ಹೇಳ್ತಾನೆ ಧೃತರಾಷ್ಟ್ರ. ಅಂದರೆ ಅವನ ಪ್ರಕಾರ ಅಲ್ಲಿದ್ದವರು ಅವನನ್ನು ಖಂಡಿಸಬೇಕಾಗಿತ್ತು, ಸುತ್ತ ಇದ್ದವರು.
ಹ್ಞೂ ಹ್ಞೂ
ಇವನ ಕಡೆಯವರು ಇರಲಿಲ್ಲ, ಅವ್ರ ಕಡೆಯವರಿದ್ದವರಲ್ಲ. ನನಗೆ ಇದಕ್ಕೆ ಪಾಂಡವರು ಏನು ಉತ್ತರ ಹೇಳಿದ್ರು ಮತ್ತು ಉಳಿದವರು ಏನು ಉತ್ತರ ಹೇಳಿದ್ರು ಅನ್ನೋದನ್ನು ಮೊದಲು ಹೇಳು ಸಂಜಯ ಅಂತ ಹೇಳ್ತಾನೆ. ಪಾರ್ಥಾ ಸರ್ವೇ ಚ ರಾಜಾನ ಪೃಥಿವ್ಯಾಂ ಯೇ ಧನುರ್ಧರಾಃ ಶ್ರುತ್ವಾ ಕಿಮಾಹುಃ ಪಾಂಚಾಲ್ಯಂ. ಅವನ ಮಾತಿಗೆ ಯಾರ್ಯಾರು ಏನೇನು ಹೇಳಿದ್ರು ಅಂತ ಬೇಕು ಅಂತ ಅಂದರೆ, ನೀನು ಮುಂದೆ ಎಲ್ಲಿಗೂ ತಗೊಂಡೋಗಂಗಿಲ್ಲ, ಯುದ್ಧ ಬಂತು ಅಂತ. ಅಂದರೆ ದೃಷ್ಟದ್ಯುಮ್ನಿಗೆ ಯಾರ್ಯಾರು ಬೈದರು ಅಂತ ಬೇಕಾಗಿದೆ. ಅವನು ನಿರೀಕ್ಷೆಯಲ್ಲಿ ಇದ್ದಾನೀಗ, ದೃಷ್ಟದ್ಯುಮ್ನಿಗೆ ಸರಿ ಬೈದಿದ್ದಾರೆಲ್ಲ ಅಂತ,
ಧೃತರಾಷ್ಟ್ರದ ಒಂದು ಸ್ವಭಾವ ಇದೆಯಲ್ಲ, ಅದು ಎಷ್ಟು ಮನುಷ್ಯ ಸಹಜ ಸ್ವಭಾವ ಅಂದರೆ, ನಮಗೆ ಯಾರು ಕಂಡ್ರೂ ಆಗ್ತಿರಲ್ಲ. ಅಲ್ಲಿ ಅದೇನೋ ಅವರು ಮತ್ತು ಇನ್ನೊಬ್ರ ಮುಂದೆ ಜಗಳ ಆಗುತ್ತೆ. ನಮಗೆ ಯಾರನ್ನ ಕಂಡ್ರೆ ಆಗ್ತಿರಲ್ಲ, ಅವನಿಗೆ ಯಾರೋ ಬೈದ್ರೆ ನಮ್ಗೆ ಇಲ್ಲಿ ಸಮಾಧಾನ.
ಚೆನ್ನಾಗಿ ಜಾಡಿಸಿದ್ರು ನೋಡು ಅಂತ. ನಾವೇನು ಮಾಡಿಲ್ಲ, ನಾವು ನಮ್ಮ ಮಾಡೋಕ್ಕೂ ಆಗತ್ತೆ ಅಂತಲೂ ಅಲ್ಲ.
ನಾವೇನು ಮಾಡಿಲ್ಲ, ಇವನು ಹಂಗೆ, ಅವನು ಹೆಂಗೆ ಬೈದ್ರ ಅವನಿಗೀಗ ಹಂಗೆ. ಧೃತರಾಷ್ಟ್ರ ನಾವೇನೇ ಅಂದ್ರೂ ಕೂಡ ಒಂದು ನಾರ್ಮಲ್ ಮನುಷ್ಯನ
ಹೌದೌದು, ಮನುಷ್ಯ, ಒಬ್ಬ ನಾರ್ಮಲ್ ಮನುಷ್ಯ. ಸಂಜಯ ಹೇಳ್ತಾನೆ ಅದಕ್ಕೆ ದೃಷ್ಟದ್ಯುಮ್ನನ ಮಾತಿಗೆ, ತೂಷ್ಣೀಂ ಬಭೂವುಹು ರಾಜಾನಃ, ಎಲ್ಲ ಮೌನವಾಗಿದ್ದರು, ಯಾರು ಉತ್ತರವನ್ನೇ ಕೊಡಲಿಲ್ಲ ಅಂತ.
Disappointing to Dhritarashtra.
ಧೃತರಾಷ್ಟ್ರನಿಗೆ ಭಾಳ ಆಯಿತು. ಆದರೆ arjuna ಇದಿಷ್ಟನ್ನು ಒಪ್ಕೊಂಡ ಅಂತ ಒಂದು ಪ್ರಶ್ನೆ ಇದೆಯಲ್ಲ.
ಅದಕ್ಕೆ ಹೇಳ್ತಾನೆ, ಅರ್ಜುನಸ್ತು ಕಟಾಕ್ಷೇಣ ಜಿಹ್ಮಂ ಪ್ರೇಕ್ಷ್ಯ ಚ ಪಾರ್ಶ್ವತಂ. ಕಡೆಗಣ್ಣ ನೋಟದಲ್ಲಿ ನೋಡದಂತೆ ಅವನು, ಅಂದರೆ ಕೆಕ್ಕರಿಸಿ ನೋಡೋದು ಅಂತ ಹೇಳ್ತೀವಲ್ಲ ಹಿಂಗೆ ಹಾಗೆ ನೋಡದಂತೆ. ಅವನ ಕಣ್ಣಲ್ಲಿ ನೀರು ಬಂತಂತೆ.
Arjuna ಕಣ್ಣಲ್ಲಿ.
ಹಾಂ, ಜೋರಾಗಿ ಉಸಿರು ಬಿಟ್ಟನಂತೆ, ನಿಟ್ಟುಸಿರು ಬಿಟ್ಟನಂತೆ.
ಹ್ಞೂ
ಧಿಕ್ ಧಿಕ್ ಅಂತ ಹೇಳಿ ಸುಮ್ಮನಾದ್ನಂತೆ. ಅಂದರೆ ನಾವು ಧಿಕ್ಕಾರ ಅಂತ ಈಗ ಬಳಸ್ತಾ ಇದ್ದೀವಲ್ಲ, ಧಿಕ್ಕತ್ ಅಂದರೆ ಅದನ್ನು ಒಪ್ಕೊಳ್ಳಿಲ್ಲ ನಾನು ಅನ್ನೋ ತರಹದ ಇದು. ಅಂದರೆ ಸಿಟ್ಟಿನಿಂದಲೇ ನೋಡ್ದ ಅವನು ಕಡೆಗಣ್ಣ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಗೊತ್ತಿತ್ತಾ ಇಲ್ವೋ ಅಲ್ಲಂತೂ ಆ ಡೈಲಾಗ್ ಬರೆದಿದ್ದಾರೆ, ಪಾರ್ಥ ಕಡೆಗಣ್ಣ ನೋಟದಿಂದ ಅಂತ ರಾಜ್ಕುಮಾರ್ ಅವ್ರದ್ದೊಂದು ಡೈಲಾಗ್ ಇದೆಯಲ್ಲ ಬಬ್ರುವಾಹನದಲ್ಲಿ.
ಹ್ಞೂ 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 ಬಬ್ರುವಾಹನದಲ್ಲಿ. ಹ್ಞೂ ಹ್ಞೂ
ಹಾಗೆ ಅಷ್ಟು ಸಿಟ್ಟಿಂದ ನೋಡ್ದ, ಕಣ್ಣಲ್ಲಿ ನೀರು ಹರಿತಾ ಇತ್ತು, ನಿಟ್ಟುಸಿರು ಬಿಟ್ಟ, ಧಿಕ್ ಧಿಕ್ ಅಂತ ಹೇಳಿ ಸುಮ್ಮನಾದ.
ಹ್ಞೂ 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 ಅವನಿಗೆ ಈ ಮಾತು, ಈ ವಾಗ್ವಾದಕ್ಕಿಂತ ಅವನು ಸರಿ ಇರ್ಬೋದು ತಪ್ಪಿರ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವನಿಗೆ ದ್ರೋಣರ ಹತ್ಯೆ ಆಗಿದ್ದ ಅವನ ದುಃಖ, ಪರ್ಸನಲ್ ದುಃಖ ಇದೆಯಲ್ಲ, ಅದು ಆ ವಿಧಾನ ಅದು ಅವನಿಗೆ ಹರ್ಟ್ ಆಗಿದೆ.
ದ್ರೋಣರ ಹತ್ಯೆಯ ವಿಧಾನ ಹರಟಾಗಿದೆ.
ಬೇರೆ ಯಾರು ಏನು ಬೇಕಾದ್ರೂ ಹೇಳಲಿ ಮಾತಾಡಲಿ, ಅದು ಬೇರೆ ವಿಚಾರ. ಸರಿ ತಪ್ಪುಗಳ ಚರ್ಚೆ ನಡೀತಾ ಇರಲಿ, ಬಟ್ ಹೀಸ್ ಹರ್ಟ್. ಸೊ ಅದು ಅಲ್ಲಿ ತೋರಿಸುತ್ತೆ.
ಅದು ಈ ಸನ್ನಿವೇಶ ಎಷ್ಟು ಚೆನ್ನಾಗಿದೆ ನೋಡಿ. ಅವನು ವಾದ ಬೆಳೆಸಲಿಲ್ಲ, ಅವನಿಗೆ ಗೊತ್ತಾಯ್ತು ಇದೇನು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಮೊದಲು ಭೀಮ ಮಾತಾಡ್ದ, ಆಮೇಲೆ ದೃಷ್ಟದ್ಯುಮ್ನ ಮಾತಾಡ್ದ, ಈಗ ತಾನು ಮಾತಾಡಿದ್ರೆ ಇನ್ನು 10 ಜನ ಮಾತಾಡ್ತಾರೆ ಅಂತ ಗೊತ್ತು ಅವನಿಗೆ. ಯಾರೇನು ಅರ್ಥ ಮಾಡ್ಕೊಳ್ಳಲ್ಲ ಇಲ್ಲಿ, ಏನು ಮಾಡೋದು ಅಂತ ಅಷ್ಟೇನೆ. ಆ ಸಂವೇದನೆ ಅನ್ನೋದು ಅವನನ್ನು ಕಾಡಿದ್ದು, ಅದು ಬದಲಾಗಲೇ ಇಲ್ಲ, ಅದು ಹಾಗೆ ಇತ್ತು ಅದು.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಸೊ ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಎಪಿಸೋಡ್ನ ನಾವು ನೋಡಿದ್ವಿ. ದೃಷ್ಟದ್ಯುಮ್ನ ಮಾತುಗಳನ್ನ ಕೇಳಿದ್ವಿ, ಜೊತೆಗೆ ದೃಷ್ಟದ್ಯುಮ್ನ ಕುರಿತಾಗಿ ಧೃತರಾಷ್ಟ್ರನ ಮಾತುಗಳನ್ನ ಕೂಡ ಕೇಳಿದ್ವಿ. ನಾವೇ ಇದೀವೇನೋ ಅಂತ ಅನಿಸುತ್ತೆ, ನಾವು ಆ ಪಾತ್ರದಲ್ಲಿದ್ದೀವಿ, ನಾವು ಈ ಪಾತ್ರದಲ್ಲಿದ್ದೀವಿ, ನಮಗನ್ಸಿದ್ದೇ ಇವ್ರು ಮಾತಾಡ್ತಾ ಇದ್ದಾರೆ ಅನ್ನುವಷ್ಟು ರಿಲೇಟ್ ಆಗುತ್ತೆ ಮಹಾಭಾರತ. ಹೀಗಾಗಿ ಅದು ಉಳ್ಕೊಂಡಿದೆ, ಯಾವಾಗಲೂ ಸರ್ ಹೇಳ್ತಿರ್ತಾರೆ. ಸೊ ಇದೆಲ್ಲವನ್ನು ಹೇಳಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ವಿಚಾರಗಳನ್ನ ಶೇರ್ ಮಾಡಿದ್ರಿ. ನಿಮಗೂ ಕೂಡ ಧನ್ಯವಾದ ನೋಡಿದ್ದಕ್ಕೆ. ಸೊ ನೀವು ನೋಡೋದಲ್ಲದೆ ನಿಮ್ಮೆಲ್ಲ ಸ್ನೇಹಿತರಿಗೂ ಇದನ್ನು ತೋರಿಸಿ. ನಾನು ಒಂದು ಎಪಿಸೋಡಲ್ಲಿ ಹೇಳಿದ್ದೇನೆಂದರೆ, ಒಂದು ಜನ್ಮಕ್ಕಾಗೋಷ್ಟು ಕೆಲಸ ಅಂತ ಕೆಲವೊಂದು ಸಲ ಅಂತೀವಲ್ಲ, ಇದು ನಮ್ಮ ಪುಟ್ಟ ಜನ್ಮಕ್ಕಾಗೋಷ್ಟು ಕೆಲಸ ಇದು. It's not easy ಸರ್ಗಾಗಲಿ ನನಗಾಗಲಿ, ವಿಶೇಷವಾಗಿ ಸರ್ಗೆ. ಮಧ್ಯ ಮಧ್ಯದಲ್ಲೆಲ್ಲ ಅಡೆತಡೆಗಳ ಹೊರತಾಗಿ ಕೂಡ ಇದನ್ನು ನೀವು ನೋಡ್ಕೊಂಡು ಬರ್ತಾ ಇದ್ದೀರಾ. ಯಾಕೆಂದರೆ ಸುಮಾರು ಕೆಲಸಗಳು ಬೇರೆ ಬೇರೆ ಸರ್ಗೂ ಕೆಲಸಗಳು, ನಮಗೂ ಕೆಲಸಗಳು, ಅದ್ರ ಮಧ್ಯದಲ್ಲಿ ಇದನ್ನು ಮಾಡಲೇಬೇಕು, ಇದು ಕಂಟಿನ್ಯೂ ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ಇದು ಹೋಗ್ತಾ ಇದೆ. ಅದಕ್ಕೆ ನಿಮ್ಮ ಒತ್ತಾಸೆ ಯಾವಾಗಲೂ ನಮಗೆ ಇತ್ತು, ಇರಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.